ಸತ್ತ ವ್ಯಕ್ತಿಯನ್ನ ಬದುಕಿಸಿದ್ರು, ಕಣ್ಣು ಕಾಣುವಂತೆ ಮಾಡಿದ್ರು, ರೋಡ್ನಲ್ಲಿ ಬಿದ್ದವರಿಗೆ ಐಷಾರಾಮಿ ಬದುಕು ಕಟ್ಟಿಕೊಟ್ರು. ಯಾರಿದು ಬಾಬಾ, ಏನಿದು ಪವಾಡ ಅಂತ ನಾವು ಹುಡುಕುತ್ತಾ ಹೊರಟ್ವು. ಆಗಲೂ ಹೇಳುತ್ತಿದ್ರು, ಬಾಬಾ ಆಶ್ರಮಕ್ಕೆ ಎಲ್ಲರೂ ಭೇಟಿ ಕೊಡಲು ಆಗಲ್ಲ. ಅದಕ್ಕೆ ಜೀವಂತ ಸಾಕ್ಷಿ ಕಳೆದ ಹತ್ತು ವರ್ಷಕ್ಕೆ ಮುಂಚೆಯೇ ಈ ಬಾಬಾ ಅವರ ದರ್ಶನಕ್ಕೆ ಆಹ್ವಾನವಿತ್ತು. ಆದರೆ ನಾವು ಸಹ ಈ ಚಮತ್ಕಾರಿ ಬಾಬಾ ಆಶ್ರಮಕ್ಕೆ ಬರಲು ಆಗಿರಲಿಲ್ಲ. ಆದರೆ ಈಗ ಕಾಲ ಕೂಡಿ ಬಂತು. ಬಾಬಾ ಅವರ ದರ್ಶನ ಹಾಗೂ ಅವರ ಪವಾಡಗಳನ್ನು ಜನರ ಮುಂದೆ ಬಿಚ್ಚಿಡುವಂತೆ ಆಯಿತು. ಇದಕ್ಕಾಗಿ ಬಾಬಾ ಅವರ ಬೆಂಗಳೂರಿನ ಆಶ್ರಮ ಇರುವ ಗುಟ್ಟಹಳ್ಳಿ ಚಕ್ರವರ್ತಿ ಲೇಔಟ್ಗೆ ಹೋದ್ವಿ.
ಸದ್ಯ ನಾನೀಗ ಪ್ಯಾಲೇಸ್ ಗುಟ್ಟಹಳ್ಳಿ ಬಸ್ ಸ್ಟಾಪ್ ಸಮೀಪ ಇರುವ ಚಕ್ರವರ್ತಿ ಲೇಔಟ್ನ ಡೆಡ್ ಎಂಡಲ್ಲಿರುವ ಶ್ರೀ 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 ದತ್ತಗುರು ಸದಾನಂದ ಮಹಾರಾಜರ ಆಶ್ರಮದಲ್ಲಿ ನಾನಿದ್ದೀನಿ. ಆಶ್ರಮ ಹೇಗಿದೆ, ಆಶ್ರಮದ ವಿಶೇಷತೆ ಏನು ಅನ್ನೋದನ್ನ ಇಂಚಿಂಚಾಗಿ ನಾನು ನಿಮಗೆ ತಿಳಿಸ್ತೀನಿ. ಬನ್ನಿ ನನ್ನ ಜೊತೆ.
ದತ್ತಾತ್ರೇಯ ಓಂ ನಮಃ ಶಿವಾಯ.
ಆಗಲೇ ಎಲ್ಲ ಕುತೂಹಲ ಕಾಡ್ತಾ ಇತ್ತು. ಅದಕ್ಕೆ ಕಡೆಗೂ ಉತ್ತರ ಸಿಕ್ತು. ಇವರೇ ನೋಡಿ, ದತ್ತಾತ್ರೇಯ ಓಂ ನಮಃ ಶಿವಾಯ ಓಂ ಸದಾನಂದ ಮಹಾರಾಜಾಯ ನಮಃ ಎಂದು ಪೂಜಿಸುವ ಬಾಬಾ ಇವರೇ.
ಈ ಗುರುಗಳು ಸತ್ತವರನ್ನ ಬದುಕಿಸಿದ್ದಾರೆ, ಯಾರಿಗೆ ಕಣ್ಣಿಲ್ವೋ ಅವರಿಗೆ ಕಣ್ಣು ಕೊಟ್ಟಿದ್ದಾರೆ, ಯಾರ ಬದುಕಲ್ಲಿ ಕತ್ತಲಿತ್ತೋ ಅವರಿಗೆ ಬೆಳಕಾಗಿ ನಿಂತಿದ್ದಾರೆ. ಅಷ್ಟೇ ಅಲ್ಲ, ಇವರ ಒಬ್ಬ ಶಿಷ್ಯರು ಈ ಬಸ್ಸಲ್ಲಿ ಹೋದ್ರೆ ಇವರಿಗೆ ಅಪಾಯ ಇದೆ ಅಂತ ಗೊತ್ತಾಗುತ್ತೋ ಆಗ ಆ ಶಿಷ್ಯರನ್ನ ತಡೆದು ನಿಲ್ಲಿಸಿ ಅವರ ಬದುಕನ್ನ ಉಳಿಸಿದ್ದಾರೆ. ಅಷ್ಟೇ ಅಲ್ಲ, ಕೊಲೆಗಡುಕನನ್ನ ಶಿಷ್ಯನಾಗಿ ಸ್ವೀಕರಿಸಿ ಮನುಷ್ಯನನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ಯಾರು ಅಧಿಕಾರಕ್ಕಾಗಿ ಆಸೆ ಪಟ್ಟರೋ ಅವರನ್ನ ಸಚಿವರನ್ನಾಗಿ ಮಾಡಿದ್ದಾರೆ, I A S I P S ಅಧಿಕಾರಿಗಳನ್ನಾಗಿ ಮಾಡಿದ್ದಾರೆ. ಜೊತೆಗೆ ಇವರ ಒಬ್ಬ ಶಿಷ್ಯ ತಿರುಪತಿಗೆ ಹೋಗಿ ನಾನು ಲಡ್ಡುವನ್ನ ಸ್ವೀಕರಿಸಬೇಕು ಅಂತ ಆಸೆ ಪಟ್ಟಾಗ ತಾವು ಕುಳಿತ ಸ್ಥಳದಲ್ಲೇ ಲಡ್ಡುವನ್ನ ತಯಾರಿಸಿ ಶಿಷ್ಯನಿಗೆ ಕೊಟ್ಟಿದ್ದಾರೆ.
ಇಷ್ಟೆಲ್ಲ ಪವಾಡ ಸದೃಶ್ಯಗಳ ಮೂರ್ತಿಯೇ ಶ್ರೀ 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 ದತ್ತಗುರು ಸದಾನಂದ ಮಹಾರಾಜರು.
ಆಶ್ರಮದ ಅಕ್ಷಯ ಪಾತ್ರೆ ಅನ್ನಪೂರ್ಣ ಇರುವ ಗೃಹ ಕರ್ಕೊಂಡು ಹೋಗ್ತೀನಿ ಬನ್ನಿ. ನಾವು ಅಡ್ಗೆ ಮನೆಗೆ ಪ್ರವೇಶ ಮಾಡ್ತಾ ಇದ್ದಾಗೆ ಈಗ ಸೌದೆ ಒಲೆಯಲ್ಲಿ ಬಿಸಿನೀರು ಕಾಯಿಸ್ತಾ ಇದ್ದಾರೆ. ಸೌದೆಯಲ್ಲಿ ಬಿಸಿನೀರು ಕಾಯಿಸ್ತಾ ಇರೋದು ನೀವು ನೋಡ್ಬೋದು. ಹೀಗೆ ಮುಂದೆ ಬಂದ್ರೆ ಎಲ್ಲ ಅಡ್ಗೆನ ತಯಾರಿ ಮಾಡಿ ಇಟ್ಟಿದ್ದಾರೆ. ಯಾಕೆ ನೋಡಿ, ಈ ಬೆಂಗಳೂರಿನಲ್ಲಿ ನೂರು ರೂಪಾಯಿ ಇಲ್ಲ ಅಂತ ಅಂದ್ರೆ ನಾವು ಆರಾಮಾಗಿ ಊಟ ಮಾಡೋಕ್ಕಾಗಲ್ಲ, ಬಗೆ ಬಗೆಯಾಗಿ ತಿನ್ನಕ್ಕಾಗಲ್ಲ. ನೂರು ರೂಪಾಯಿ ಅಂತೂ ಖರ್ಚು ಮಾಡ್ಲೇಬೇಕು ಅದು ಒಂದ್ ಹೊತ್ತಿನ ಊಟಕ್ಕೆ. ಆದ್ರೆ ಯಾವ ಜಾತಿನೂ ಕೇಳ್ದೆ, ಧರ್ಮನೂ ಕೇಳ್ದೆ, ಒಂದು ರೂಪಾಯಿ ಹಣವನ್ನು ಕೇಳದೆ ಮದ್ವೆ ಮನೆ ಊಟ ಅಂತಾನೆ ಹೇಳ್ಬೋದು. ಬಗೆ ಬಗೆಯ ಊಟ ಇದೆ. ನನಗೆ ಆಶ್ಚರ್ಯ ಆಯ್ತು, ಫ್ರೀಯಾಗಿ ಕೊಡ್ತಾರೆ ಅಂತ ಬರೀ ಅನ್ನ ಸಾಂಬಾರ್ ಅಷ್ಟೇ ಇಟ್ಟಿಲ್ಲ ಇವರು, ಬಗೆ ಬಗೆಯ ಊಟಗಳನ್ನ ಇಟ್ಟಿದ್ದಾರೆ ನೋಡಿ. ಇಲ್ಲಿ ನಮಗ್ ನೋಡಿದ್ರೆ ಕಿಚಡಿ ಇದೆ, ಕಿಚಡಿ ಮಾಡಿಟ್ಟಿದ್ದಾರೆ. ಜೊತೆಗೆ ಊಟ ಆದ ತಕ್ಷಣ ಜೀರ್ಣ ಆಗ್ಬೇಕು ಅಂತ ಅಂದ್ರೆ ಮಜ್ಜಿಗೆ ಕುಡಿಯೋದು ತುಂಬಾ ಮುಖ್ಯ. ನೋಡಿ, ಎಲ್ರಿಗೂ ಬರುವಂತಹ ಎಲ್ ಪ್ರತಿಯೊಬ್ಬರಿಗೂ ಕೂಡ ಊಟ ಆದ ತಕ್ಷಣ ಮಜ್ಜಿಗೆ ಇರುತ್ತೆ. ಜೊತೆಗೆ ಮಜ್ಜಿಗೆ ಆದ್ಮೇಲೆ ಸ್ವೀಟ್, ಕಡಲೆಬೇಳೆ ಪಾಯಸ ಇದೆ. ದಿನವೂ ಕೂಡ ಇಷ್ಟು ಬಗೆಯ ಊಟಗಳೇ ಇರುತ್ತೆ. ಅನ್ನ ಅನ್ನಪೂರ್ಣೆ, ಎಲ್ಲ ದಾನಕ್ಕಿಂತ ಶ್ರೇಷ್ಠ ದಾನ ಅನ್ನದಾನ ಅಂತ ಹೇಳ್ತಾರೆ. ನೋಡಿ, ಇಷ್ಟೊಂದು ಅನ್ನದ ಪಾತ್ರೆಗಳು, ಸಾಂಬಾರಿದೆ, ತರಕಾರಿ ಸಾಂಬಾರು, ಜೊತೆಗೆ ರಸಂ ಇದೆ. ಇನ್ನೂ ಅನ್ನ ಆಗ್ತಾನೆ ಇದೆ, ಸಾಂಬಾರಲ್ಲಿ ಕುದಿತಾನೆ ಇದೆ. ಆಮೇಲೆ ಎಷ್ಟು ಕ್ಲೀನಾಗಿ ಹೈಜೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ ಅನ್ನೋದು ನೀವು ನೋಡಿದ್ರೆ ಅರ್ಥ ಆಗುತ್ತೆ. ಇದು ಸದಾನಂದ ಆಶ್ರಮದಲ್ಲಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಕೂಡ ಇರುತ್ತೆ. ಸದಾನಂದ ಆಶ್ರಮದಲ್ಲಿ ತ್ರಿಕಾಲ ಪ್ರಸಾದ ಇರುತ್ತೆ. ಬೆಳಗ್ಗೆ ಉಪಹಾರದ ವ್ಯವಸ್ಥೆ ಇರುತ್ತೆ, ಮಧ್ಯಾಹ್ನ ಕೂಡ ಪ್ರಸಾದ ಇರುತ್ತೆ, ರಾತ್ರಿ ಕೂಡ ಪ್ರಸಾದ ಇರುತ್ತೆ. ಯಾರು ಬೇಕಾದ್ರೂ ಬಂದು ಆರಾಮಾಗಿ ಇಲ್ಲಿ ಪ್ರಸಾದ ಸೇವನೆ ಮಾಡ್ಕೊಂಡು ಹೋಗ್ಬೋದು. ಬಡವ, ಬಲ್ಲಿದ, ಶ್ರೀಮಂತ, ಆ ಜಾತಿ ಈ ಜಾತಿ, ಮೇಲ್ವರ್ಗ ಕೆಳವರ್ಗ, ಧರ್ಮ ಯಾವುದೇ ಭೇದ ಭಾವ ಇಲ್ಲ. ಯಾರು ಬೇಕಾದ್ರೂ ಬರ್ಬೋದು, ಇಲ್ಲಿ ಪ್ರಸಾದವನ್ನ ಸೇವನೆ ಮಾಡಬಹುದು.
ॐ नमः शिवाय श्री सदानन्दाय नमः। दत्तात्रेय ॐ नमः शिवाय श्री सदानन्दाय नमः। दत्तात्रेय।
ಬೇಡ ಇನ್ನೇನು ಮಸ್ತ ಉಪಾಸನೆಗೆ ದೃಢವಾದ ಬೇಕು, ಭೂದೇವ ಸಂತರಿಗೆ ವಂದಿಸಲು ಬೇಕು, ಸತ್ಕರ್ಮದಲ್ಲಿಯೇ ದಿನ ಕಳೆಯಬೇಕು, ಯಾವಾಗಲೂ.
ಮಂಗಳವಾಡಬೇಕು.
ಬಾಬಾ ಇಸ್ ಇದ್ದಾರೆ, ಇವತ್ತು ಇದ್ದಾರೆ, ಅವ್ರು ನಮ್ಮ ಜೊತೆಗಿದ್ದಾರೆ ಅಂತ ನಾವು ಡೈಲಿ ನೈವೇದ್ಯ ಮಾಡ್ತೀವಿ, ಡೈಲಿ ಸೇವೆ ಮಾಡ್ತೀವಿ, ಡೈಲಿ ಹೇಳಿದ ದುಃಖ ಸುಖಗಳು ಹೇಳ್ತೀವಿ, ಬಾಬಾ ಜೊತೆ ಡಿಸ್ಕಸ್ ಮಾಡ್ತೀವಿ. ಆ ಥರ ಒಂದು ಪರಿಸ್ಥಿತಿ ಬಾಬಾ ಮಾಡಿಸ್ಕೊಟ್ಟಿದ್ದಾರೆ ನಮಗೆ. That we can communicate to Baba. If you ಅದೇ ಮೇಯ್ನ್ ಕಮ್ಯುನಿಕೇಷನ್ ಅಡಾಪ್ಟ್ ಮಾಡ್ಬೇಕು ಥರ ಬಾಬಾ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಇವತ್ತು ಜೊತೆಗಿದ್ದಾರೆ. ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ಆದರೂ ಅವ್ರು ಇಲ್ಲದೇ ಇದ್ದರೂ ಅವ್ರು ನೋಡ್ತಾ ಇದ್ದಾರೆ. ನನ್ನ ಸ್ವಂತ ಪವಾಡ ನಾನು ಬಂದಿಕ್ಕೆ ಬಂದಿದ್ದಿಲ್ಲಿ ನನಗೆ ಅವಕಾಶ ಕೊಟ್ಟಿದ್ದು, ಮನೆ ತೊಗೊಂಡಿದ್ದು ಅದೇ ಪವಾಡ ನನಗೆ. ಇಲ್ಲಿ ಎಷ್ಟೋ ಜನ ಬಂದಿದ್ದಾರೆ, ಎಷ್ಟೋ ಜನ ತೊಗೊಳಕ್ಕೆ ಕೋಶಿಶ್ ಮಾಡಿದ್ದಾರೆ, ಯಾರಿಗೂ ಕ್ಲಿಕ್ ಆಗಿಲ್ಲ. ಈ ಥರ ಒಂದು ಭಾವನೆಯಿಂದ ನನಗೆ ಸಿಕ್ತಲ್ಲ, ನನ್ನ ಮನ್ಸಿಗೆ ಬಂದಿದ್ದು ಸಿಕ್ತಂತ ನನಗೆ ಅದೊಂದು ಫೀಲಿಂಗ್ ಇದೆ. ಆ್ಯಂಡ್ ಆ ಫೀಲಿಂಗಲ್ಲಿ ನನಗೊಂದು ಅಟ್ಯಾಚ್ಮೆಂಟ್ ಆಗಿದೆ, ಡೇ ಒನ್ನಿಂದ ಅಟ್ಯಾಚ್ಮೆಂಟ್ ಇದೆ. ಸೊ ಆ ಥರ ಅಂತ ಇಲ್ಲ, all all gods are important, but he he is a direct god by himself which is having all gods with him. Today ಯಾವ ದೇವರು ಹೇಳಿದ್ರೆ ಅವ್ರ ಹತ್ರ ಇದ್ದಾರೆ. So he is a guru. So ಗುರುಗೆ ಸರ್ ಸಪ್ ಅರ್ಪಣೆ ಮಾಡಿದ್ರೆ ನಮಗೆ ಇವತ್ತು ನಾಳೆ ಲಾಭ ಸಿಕ್ಕೇ ಸಿಗತ್ತೆ. ಇವಾಗ ನಾನು ಜಸ್ಟ್ ಈಗ ಆರು ಆರು ವರ್ಷ ಆಗಿದೆ, ಆರು ವರ್ಷ ಆಗೋಗಿದೆ. ಅದೇ ಇವತ್ತು it is just like ಇವತ್ತೇ ನಾನು ಮೀಟ್ ಮಾಡಿದ್ದೀನಿ ಬಾಬನಿಗೆ, ಇವತ್ತೇ ನಾನು ನೋಡಿದ್ದೀನಿ. ಆರು ವರ್ಷ ಇದ್ದು ಕೂಡ ಟೈಮ್ ಪಾಸ್ ಆಗಿದ್ದು ಆರು ವರ್ಷ ಗೊತ್ತಾಗಿಲ್ಲ. ಇಷ್ಟೊಂದು ನಿಜಕ್ಕೂ ನಡೀತಾ ಇದೆ ಓಕೆ ವ್ಯವಹಾರಗಳು. ಪರ್ಸ್ನಲ್ ಪವಾಡ ಇನ್ನೂ ನಮ್ಮ ಬಾಬಾ ನನಗೆ ತೋರಿಸ್ಕೊಟ್ಟಿಲ್ಲ, ನನಗಿಲ್ಲಿ ತಂದು ಸೇವೆ ಮಾಡಿಸೋದೇ ಅದೇ ನನಗೆ ಪವಾಡ. ಬೇರೆ ನನಗೆ ಅದೇ ಇಷ್ಟ ಆಗಿದೆ, ಇಷ್ಟ ಥರ ನಡೀತಾ ಇದೆ. I am happy. ನೈ it was a good experience for me here till today's date also. We have such an institution which is running without any selfless thing and service and ನಮ್ಮ ಕಡೆಯಿಂದ ಎಷ್ಟು ಆಗೋದು ನಮಗೆ ಸೇವೆ ಮಾಡೋದು ಮಾಡ್ಬೋದು. ಆ್ಯಂಡ್ ಎಲ್ಲರಿಗೂ ಬಾಬಾ ಅವಕಾಶ ಕೊಡೋ ಚಾನ್ಸಸ್ ಕಮ್ಮಿ, ಅವಕಾಶ ಕೊಟ್ಟಿದ್ದಾರೆ, ಅದಕ್ಕೆ ನಮ್ಗೆ ಖುಷಿ. ಪವಾಡ ಇವತ್ತು ನಾಳೆ ಯಾವಾಗ ಏನಾಗುತ್ತೆ, ಅದೇ ಪವಾಡ ಇಲ್ಲಿ ಇದ್ದಿದ್ದಕ್ಕೆ ನಮ್ಮ ಪವಾಡ.
ಬಾಬಾರವರ ಪವಾಡಗಳ ಸಾಕ್ಷಿಗಳನ್ನ ಈಗಾಗಲೇ ಹಿಂದಿನ ಎಪಿಸೋಡ್ನಲ್ಲಿ ನೀವು ನೋಡಿದ್ದೀರಿ. ಬಾಬಾರವರ ಆಶ್ರಮ ಇರೋದಾದ್ರೂ ಎಲ್ಲಿ? ಆ ಕುತೂಹಲಕ್ಕೆ ಉತ್ತರ ಕೊಡ್ತೀವಿ. ಕತೆ ಮುಂದುವರಿಯುತ್ತೆ.
ದತ್ತಾತ್ರೇಯ ಓಂ ನಮಃ ಶಿವಾಯ. ಶ್ರೀ ಸದಾನಂದಾಯ ನಮಃ.